ಕೇರಳದಲ್ಲಿ ಪರಿಸ್ಥಿತಿ ಏನಾಗಿದೆ? ಕೇರಳದ ಈ ಕರಾವಳಿ ಏನಿದೆ, ಬೆಸ್ತರೆಲ್ಲ 100ಕ್ಕೆ 100 ಮುಸಲ್ಮಾನರಾಗಿದ್ದಾರೆ. ಆಮೇಲೆ ಕೇರಳದಲ್ಲಿ ವ್ಯಾಪಾರ ಎಲ್ಲ ಮುಸ್ಲಿಮರ ಕೈಯಲ್ಲಿ ಹೋಗಿದೆ. ಈಗ ನಾನು ಇಬ್ಬರು ಹುಡುಗರನ್ನ ಇಲ್ಲಿಂದ ಕಳಿಸಿದ್ದೆ, ಈರುಳ್ಳಿ ಮತ್ತು ಆಲೂಗಡ್ಡೆ ವ್ಯಾಪಾರ ಮಾಡಲಿಕ್ಕೆ. ಅವರಿಬ್ಬರನ್ನೂ ಒಂದು ಕಡೆ ಕೂಡಿ ಹಾಕಿ 15 ದಿವಸ ಬಡಿದ್ರು. ಆ ನಂತರ ಕಂಪ್ಲೇಂಟ್ ಮಾಡಲಿಕ್ಕೆ ಹೋದರೆ ಎಲ್ಲಿ ಕಂಪ್ಲೇಂಟ್ ತೊಗೊಳ್ಳಿಲ್ಲ. ಯಾಕೆ ಅಂತ ನಾನು ಅಲ್ಲಿ ಕೇಳಿದೆ. ಅವ್ರು ಹೇಳಿದರು, ಇಲ್ಲಿ ಏನೇ ಮಾಡಬೇಕಾದ್ರೂ ಅವ್ರ ಪರ್ಮಿಷನ್ ಬೇಕು. ಒಬ್ಬ ಕಿರುಕುಳ ವ್ಯಾಪಾರಿ, ಹೋಲ್ಸೇಲ್ ವ್ಯಾಪಾರ ಎಲ್ಲ ಅವ್ರ ಕೈಯಲ್ಲಿದೆ. ಹೋಗಬೇಕಾದ್ರೆ ನೀನು ಕೊರಳಲ್ಲಿರೋದನ್ನು ತೆಗೆದು ಹಾಕಬೇಕು, ನಿನ್ನ ತಿಲ್ಕ ಅಳಿಸ್ಬೇಕು, ಕೈಯಲ್ಲಿ ಏನಾದರೂ ಹಾಕ್ಕೊಂಡಿದ್ರೆ ತೆಗಿಬೋದು, ಅಂದರೆ ಮಾತ್ರ ನಿನಗೆ ಮಟೀರಿಯಲ್ ಸಿಗುತ್ತೆ. ಇವತ್ತಿರುವಂಥ ಪರಿಸ್ಥಿತಿ ಅದು. ನಮ್ಮ ಮನೆಯಲ್ಲಿ ಕೂತ್ಕೊಂಡು ನಾವು ಹಾಗೆ ಹೀಗೆ ಅಂತ ಕಲ್ಪನೆ ಮಾಡಬಾರ್ದು. ನಾನು ಪ್ರತ್ಯಕ್ಷವಾಗಿ ನೋಡ್ತಾ ಇದ್ದದ್ದು ಇದು, ನೋಡ್ತಾ ಇದ್ದದ್ದು. ಇನ್ನೊಂದಿಷ್ಟು ದಿವಸ ಹೋದರೆ ಮತ್ತೊಬ್ಬರು ವ್ಯಾಪಾರ ಮಾಡೋದೇ ಕಷ್ಟ.